ಬರೆಯದ ಮೌನದ ಕವಿತೆ ಹಾಡಾಯಿತು, ಎದೆಯಲಿ ನೆನಪಿನ ನೋವು ಸುಖ ತಂದಿತು. ಬರೆಯದ ಮೌನದ ಕವಿತೆ ಹಾಡಾಯಿತು, ಎದೆಯಲಿ ನೆನಪಿನ ನೋವು ಸುಖ ತಂದಿತು. ಹೃದಯದಿ ಪ್ರೇಮ ತರಂಗ ನೀ ಮೀಟಿದೆ, ಬದುಕಿಗೆ ನೂತನ ಅರ್ಥ ನೀ ನೀಡಿದೆ. ಸುಮಧುರ ಅನುಭವ ನೂರು ನಾ ನೋಡಿದೆ, ನಡೆಯುವ ಮುಂದಿನ ದಾರಿ ಮರೆಯೆಂದಿದೆ, ನಡೆಯೆಂದಿದೆ, ಗುರಿ ತೋರಿದೆ. ಹೃದಯದಿ ಪ್ರೇಮ ತರಂಗ ನೀ ಮೀಟಿದೆ, ಬದುಕಿಗೆ ನೂತನ ಅರ್ಥ ನೀ ನೀಡಿದೆ. ಓ ಹೂವು ಕಂಪು ಪರರಿಗಾಗಿ ಸಕಲ ಜನ್ಮವೂ, ಪರರ ಬಾಳು ಬೆಳಗಿದಾಗ ಬಾಳು ಪೂರ್ಣವು. ಓ ಕಾಲ ಬರೆದ ಹೊಸತು ಹಾಡು ಹಾಡಲಾರೆನು, ಮನದ ಪುಟದಿ ಬರೆದ ಗೀತೆ ಮರೆಯಲಾರೆನು. ಎಲ್ಲಿಯ ಬಂಧವು ಕಾಣೆ ಬೆಸೆಯಿತು ಜೀವಕ್ಕೆ ಜೀವ, ಅರ್ಪಣೆ ಮಾಡುವೆ ನಿನಗೆ ನನ್ನೀ ಹೃದಯದ ಭಾವ. ಬರೆಯದ ಮೌನದ ಕವಿತೆ ಹಾಡಾಯಿತು, ಎದೆಯಲ್ಲಿ ನೆನಪಿನ ನೋವು ಸುಖ ತಂದಿತು. ಸುಮಧುರ ಅನುಭವ ನೂರು ನಾ ನೋಡಿದೆ, ನಡೆಯುವ ಮುಂದಿನ ದಾರಿ ಮರೆಯೆಂದಿದೆ, ನಡೆಯೆಂದಿದೆ, ಗುರಿ ತೋರಿದೆ. ಓ ಯಾವ ಹೂವು ಯಾರ ಮುಡಿಗೋ ಅವನ ಆಟದಿ, ಚೈತ್ರ ಬಂದು ಹೋಯಿತಮ್ಮ ನನ್ನ ತೋಟದಿ. ಹೂ ತಂತಿ ಹರಿದ ವೀಣೆಯಲ್ಲಿ ಶ್ರುತಿಯ ತಂದಿತು, ನುಡಿಸುವವನು ಸ್ವರವ ಬೆರೆಸಿ ಸಾಟಿ ಕಾಣೆನು. ಬಾಳಲಿ ಪಡೆದುದು ಏನೋ, ಅರಿಯದೆ ಕಳೆದುದು ಏನೋ, ಕಾಣದ ಕೈಗಳ ಸ್ಪರ್ಶ ಮುಂದೆ ತರುವುದು ಏನು. ಹೃದಯದಿ ಪ್ರೇಮ ತರಂಗ ನೀ ಮೀಟಿದೆ, ಬದುಕುಗೆ ನೂತನ ಅರ್ಥ ನೀ ನೀಡಿದೆ. ಸುಮಧುರ ಅನುಭವ ನೂರು ನಾನೂಡಿದೆ. ನಡೆಯುವ ಮುಂದಿನ ದಾರಿ ಮರೆಯೆಂದಿದೆ, ನಡೆಯೆಂದಿದೆ, ಗುರಿ ತೋರಿದೆ. Thank you so much. ನೋಡಿ ಫ್ರೆಂಡ್ಸ್, ಈ ಮೂವಿ ಎಲ್ಲರಿಗೂ ಗೊತ್ತಿರೋದು ಸ್ಪರ್ಶ ಅಂತ, ಓಕೆನಾ? ಸುದೀಪು ಎಷ್ಟು ಚಿಕ್ಕ ವಯಸ್ಸಲ್ಲಿ, ಸುಮಾರು ಇಲ್ಲ ಅಂದರೆ ಇದು ಇಪ್ಪತ್ತೈದು ವರ್ಷ ಹುಡುಗ ಇದ್ದಾಗ ಸುದೀಪ್ ಈ ಮೂವಿ ತೆಗ್ದಿರ್ತಾರೆ ನೋಡಿ ಫ್ರೆಂಡ್ಸ್, ಓಕೆನಾ? ಎಷ್ಟು ಮೂವಿ ಹಿಟ್ಟಾಗಿದೆ ಅಂದರೆ ಲವ್ ಸ್ಟೋರಿ ಹೇಗೆಲ್ಲ, ಓಕೆನಾ? ಸುಧಾರಾಣಿ ಕಾಲು ಕಳ್ಕೊಳ್ಳುವ ಸಂದರ್ಭದಲ್ಲಿ ಹೇಗೆಲ್ಲ ಕಷ್ಟ ನೋವು ಅನುಭವಿಸಿ ಹೇಗೆಲ್ಲ ಸಹಾಯ ಮಾಡ್ತಾರೆ ಸುದೀಪ್ ಈ ಮೂವಿಯಲ್ಲಿ. ನೋಡ್ತಾ ಇದ್ರೆ ಇನ್ನೂ ನೋಡಬೇಕು ಅಂತ ಅನಿಸುತ್ತೆ ಹಳೆ ಮೂವಿನ, ಓಕೆನಾ? ನೋಡ್ತಾ ಇದ್ರಲ್ಲ ಈ ಇಮೇಜ್ಗಳು ಹಾಕಿದ್ರಲ್ಲಿ ಹೇಗೆಲ್ಲ.